ಕ್ರಿಮಿನಲ್ಸ್ ಅಂತಾರೆ ಇಂಗ್ಲಿಷಲ್ಲಿ, ಅಪರಾಧಿಗಳು. ಅಪರಾಧಿಗಳು ಹೇಗೆ ಹುಡ್ತಾರೆ? ಮಹಾ ಅಪರಾಧಿಗಳನ್ನ 1,000 ಜನರನ್ನ ಇಂಗ್ಲೆಂಡ್, ಸ್ಕಾಟ್ಲೆಂಡ್ ಇಲ್ಲಿದ್ದಂಥ ಅಪರಾಧಿಗಳನ್ನ ಕೇಸ್ ಸ್ಟಡಿ ತಗೊಂಡ್ರು. ಈ 1,000 ಜನ ಹೇಗೆ ಹುಟ್ಟಿದ್ರು, ಇವರ ಅವ್ವ ಯಾರು, ಇವರ ಅಪ್ಪ ಯಾರು, ಹೇಗೆ ಹುಟ್ಟಿದ, ಇವನು ಹುಟ್ಟಿದ ಮೇಲೆ ಇವನ ಬಾಲ್ಯಾವಸ್ಥೆ ಹೇಗಿತ್ತು, ಯಾವ ಸ್ಕೂಲ್ನಲ್ಲಿ ಓದ್ದ, ಮೇಷ್ಟ್ರು ಹೇಗಿದ್ದ, ಇವನು ಯಾಕೆ ಇಂಥ ದೊಡ್ಡ ತಲೆನೋವಾಗಿದ್ದ ನಮ್ಮ ದೇಶಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಇಂಥ ಕ್ರಿಮಿನಲ್ 100 ಕೊಲೆ ಮಾಡ್ತಾನೆ, 25 ಕಂಪನಿಗಳು ಮುಳುಗಿಸ್ತಾನೆ, 200 ಕೊಲೆ ಮಾಡ್ತಾನೆ, ಹೀಗೆಲ್ಲ ಮಾಡಿದಾನಲ್ಲ, ಹೇಗೆ ಈ ತರ ಬಂತು ಇವನ ವ್ಯಕ್ತಿತ್ವ ನೋಡೋಣ ಅಂತ 1,000 ಜನರದ್ದು ಕೇಸ್ ಸ್ಟಡಿ ತಗೊಂಡ್ರು. ಅವರಲ್ಲಿ ಆ 1,000 ಜನರಲ್ಲಿ 800ಕ್ಕಿಂತ ಹೆಚ್ಚಿನ ಈ ಕಳ್ಳರು ಇದ್ರಲ್ಲ, ಇವರ ತಾಯಂದ್ರನ್ನ ಹೋಗಿ ಭೇಟಿಯಾದ್ರು. ಅಮ್ಮ, ಅವತ್ತು ಹುಟ್ಟಿದ್ನಲ್ಲ ನಿನ್ನ ಮಗ, ಈ ಮಹಾ ದೊಡ್ಡ ಅಪರಾಧಿ ಮಗ ಇದ್ದಾನಲ್ಲ, ಅವನು ಹುಟ್ಟಿದ್ನಲ್ಲ, ಅವನು ಯಾವತ್ತು ಹುಟ್ಟಿದ್ದು, ಹೇಗಿದ್ದೆ ನೀನು, ಹೀಗೆಲ್ಲ ಡೀಟೇಲ್ಸ್ ಕೇಳಿದ್ರು. ಆ ಡೀಟೇಲ್ಸ್ ಅಲ್ಲಿ ಗೊತ್ತಾಯಿತು, ಆ ಹುಡುಗನ ವಿಷಯದಲ್ಲಿ ಈ ತಾಯಿ ಗರ್ಭ ಧರಿಸಿದ್ಲಲ್ಲ, ಯಾವ ಟೈಮ್ನಲ್ಲಿ ಈ ಹುಡುಗ ಹೊಟ್ಟೆ ಒಳಗೆ ಪ್ರವೇಶ ಮಾಡಿದ, ಗರ್ಭ ಧರಿಸಿದ್ಲು ನೋಡಿ ಅವಳು, ಕನ್ಸೆಪ್ಷನ್ ಅಂತಾರೆ ಇಂಗ್ಲಿಷ್ನಲ್ಲಿ, ಗರ್ಭಧಾರಣೆ. ಈ ಹುಡುಗನ ವಿಷಯದಲ್ಲಿ ಗರ್ಭಧಾರಣೆ ಆಯ್ತಲ್ಲ ಅವಳಿಗೆ, ಆ ಟೈಮ್ನಲ್ಲಿ ಅವಳು ಹೆಂಡ ಕುಡಿದಿದ್ಲು. ಆ ಕಡೆ ದೇಶಗಳಲ್ಲಿ ಕುಡಿತಾರೆ, ಹೆಂಗಸರು ಕೂಡ ಕುಡಿತಾರೆ. ಹೆಂಡ ಕುಡಿದು ಹೆಂಡದ ಅಮಲಿನಲ್ಲಿ ಇದ್ಲವಳು. ಹೆಂಡದ ಅಮಲಿನಲ್ಲಿದ್ದಾಗ ಈ ಹುಡುಗನ ಗರ್ಭ ಧರಿಸಿದ್ಲು. ಆಮೇಲೆ 9 ತಿಂಗಳು ಗರ್ಭವಾಸ, ಈ ಹುಡುಗ ಗರ್ಭಿಣಿ, ಇವಳು ಈ ತಾಯಿ ಗರ್ಭಿಣಿ. ಆಮೇಲೆ 9 ತಿಂಗಳು ಟಿವಿ ನೋಡಿದ್ಲು, ಪುಸ್ತಕ ನೋಡಿದ್ಲು, ಸಿನಿಮಾಗೆ ಹೋದ್ಲು, ಫ್ರೆಂಡ್ಸ್ ಜೊತೆ ಹೋದ್ಲು. ಆವಾಗೆಲ್ಲ ಟಿವಿ ನೋಡಿದ್ ಎಂತಹದ್ದು, ಯಾವುದೋ ಕೆಟ್ಟ ಕೆಟ್ಟ ಸಿನಿಮಾ, ಓದಿದ ಪುಸ್ತಕ ಎಂತಹದ್ದು, ಯಾವುದೋ ಕೆಟ್ಟ ಕೆಟ್ಟ ಸಿನಿಮಾ, ನೋಡಬಾರದ ಸಿನಿಮಾ, ಓದಬಾರದ ಪುಸ್ತಕ. ಫ್ರೆಂಡ್ಸ್ ಜೊತೆ ಹೋದ್ಲು, ಮಾತಾಡಿದ್ಲು, ಅದು ಕೂಡ ಮಾತನಾಡಬಾರದ ಮಾತುಗಳು. ಸಜ್ಜನರು, ಸದಾಚಾರ ಉಳ್ಳವರು ಅದನ್ನು ಮಾತನಾಡಲ್ಲ ಅಂಥ ಮಾತುಗಳು. ಹೀಗೆ 9 ತಿಂಗಳು ಬೇಕು ತನಗೆ ಬೇಕೆಂಬ ರೀತಿಯಲ್ಲಿ ಬೆಳೆದ್ಲು. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನಾನು ಹೀಗೆ ಮಾಡಬಹುದಾ, ಇದು ಮಾಡಬಾರದಾ, ಇದು ತಿನ್ನುವಂತಹದ್ದ, ಇದು ಕುಡಿಯುವಂತಹದ್ದ, ಏನೂ ಇಲ್ಲ. ಅದು ತಿನ್ನೋಣ ತಿನ್ನು, ಇದು ಕುಡಿಯೋಣ ಕುಡಿ, ಆ ಟಿವಿ ನೋಡೋಣ ನೋಡು, ಈ ಮೊಬೈಲ್ ನೋಡೋಣ, ಇನ್ಯಾವುದು ನೋಡೋಣ ನೋಡು, ಅಲ್ಲಿಗೆ ಹೋಗೋಣ ಹೋಗೋ, ಮನಸ್ಸಿಗೆ ಅನ್ಸಿದ್ದು ಮಾಡಿದ್ಲು. ಮಗ ಹುಟ್ಟಿದ, ಇವಳು 9 ತಿಂಗಳು ಹೇಗೆ ಜೀವನ ಮಾಡಿದ್ಲು, ಅದಕ್ಕೆ ತಕ್ಕಂತೇನೆ ಅವನು ಆದ. ಅವನೂ ತಿನ್ನಬಾರದ್ದನ್ನು ತಿಂದ, ಕುಡಿಬಾರದ್ದನ್ನು ಕುಡ್ದ, ಮಾಡಬಾರದ್ದನ್ನು ಮಾಡ್ದ, ಮಾಡಬಾರದ್ದನ್ನು ಮಾಡ್ತಾನೇ ಹೋದ, ದೊಡ್ಡ ಖದೀಮ ಆದ, ದೇಶಕ್ಕೆ ತಲೆನೋವಾದ. ಆಮೇಲೆ ಜೈಲಿಗೆ ಹೋದ, ಪೊಲೀಸ್ನವ್ರಿಗೆ ದೊಡ್ಡ ತಲೆನೋವಾಗಿ ದೇಶಕ್ಕೆ ದೊಡ್ಡ ತಲೆನೋವಾದ. ಹೀಗೆ 1,000 ಜನ ಆ ಕಳ್ಳರಲ್ಲಿ 800 ಜನ ತಾಯಂದಿರು ತಾವು ಆ ಹುಡುಗನ ವಿಷಯದಲ್ಲಿ ಗರ್ಭ ಧರಿಸೋ ಕಾಲಕ್ಕೆ ಹೆಂಡದ ಅಮಲ್ನಲ್ಲಿದ್ರು ಮತ್ತು 9 ತಿಂಗಳು ಸರಿಯಾದ ಜೀವನ ನಡೆಸಿರ್ಲಿಲ್ಲ. ಇನ್ನೇನಾಗ್ತಾನೆ ಮಗ?